ಇವಾಗ ಬಂದಿರೋದು ಫೇಮಸ್ ಬೇಕ್ರಿ ದಾವಣಗೆರೆಯಲ್ಲಿ K2B ಅಂತ. ಬನ್ನಿ ನೋಡೋಣ.
ನಮಸ್ತೆ ಸರ್.
ನಮಸ್ತೆ.
ನಾವು MBA student sir, from UBDT college. ನಮಗೆ ಕಾಲೇಜಲ್ಲಿ ಒಂದು ಪ್ರಾಜೆಕ್ಟ್ ಕೊಟ್ಟಿದೆ ಸರ್, ಸಕ್ಸಸ್ಫುಲ್ ಬಿಸ್ನೆಸ್ ಓನರ್ದು ಇಂಟರ್ವ್ಯೂ ಮಾಡಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಅಂತ. ಸೊ ಅದಕ್ಕೆ ನಾವು ದಾವಣಗೆರೆಯಲ್ಲಿ ಸರ್ಚ್ ಮಾಡಿದಾಗೆ K2B cakes famous ಅಂತ ಗೊತ್ತಾಯ್ತು ಸರ್. ಅದಕ್ಕೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ ಸರ್.
ಹೇಳಿ.
ನಿಮ್ಮ ಹೆಸರೇನು ಸರ್?
ಆರಾಧ್ಯ ಅಂತ.
ಯಾವಾಗ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಸರ್ ಇದು?
2020 ಒಳಗೆ ಸ್ಟಾರ್ಟ್ ಆಯಿತು. ಡಿಸೆಂಬರ್ 28ಗೆ ಓಪನ್ ಆಯಿತು ಶಾಪು. ಇಲ್ಲಿಗೆ ಒಂದು 4 ಇಯರ್ ಆಯಿತು ನಾವು ಕೇಕ್ ಶಾಪ್ ಇಟ್ಕೊಂಡು.
ಎಷ್ಟು ವರ್ಷ ಆಯ್ತು ಸರ್ ರನ್ನಿಂಗ್?
ಸರ್, ನಿಮ್ಮ ಬೇಕ್ರಿಲಿ ವೆರೈಟೀಸ್ ಆಫ್ ಕೇಕ್ ಮಾಡ್ತೀರಲ್ಲ, ಎಷ್ಟು ವೆರೈಟೀಸ್ ಆಫ್ ಕೇಕ್ ಪ್ರಿಪೇರ್ ಮಾಡ್ತೀರಾ?
ಹಾಂ, ಒಂದು 80 ಟೈಪ್ಸ್ ಇದ್ದಾವೆ.
80.
80 ಟೈಪ್ಸ್ ಇದ್ದಾವೆ. ಅದರಲ್ಲಿ ಸ್ಪೆಷಲ್ ಅಂದರೆ ರಸ್ಮಲೈ ಕೇಕ್ ಇದೆ. ಆಮೇಲೆ ರಿಯಲ್ ಫ್ರೂಟ್ ಕೇಕ್ಸ್ ಎಲ್ಲ ಮಾಡ್ತೀವಿ. ಮತ್ತು ಆಮೇಲೆ ಇವಾಗ ಸೀಸನ್ ವೈಸ್ ಫ್ರೂಟ್ಸ್ ಬರ್ತವಲ್ಲ, ಅದೆಲ್ಲ ಫ್ರೂಟ್ಸ್ ಮಾಡ್ತೀವಿ ನಾವು.
ಸರ್, ಒಂದು ಕೇಕ್ ಪ್ರಿಪೇರ್ ಮಾಡಬೇಕಂದ್ರೆ ಮೆಟೀರಿಯಲ್ ಕಾಸ್ಟಿಂದ ಹಿಡಿದು ಫುಲ್ ಕೇಕ್ ಪ್ರಿಪೇರ್ ಆಗೋವರೆಗೂ ನಿಮ್ಗೆ ಅಮೌಂಟ್ ಎಷ್ಟು ಖರ್ಚಾಗುತ್ತೆ?
ಆಗುತ್ತೆ, ಒಂದು 30-40% ನಮಗೆ ಮಾರ್ಜಿನ್ ಇರುತ್ತೆ. 30 to 40% margin ಇರುತ್ತೆ customer.
Home delivery facilities, ಬರ್ಡೇ ಸೆಲೆಬ್ರೇಟ್ ಫೆಸಿಲಿಟೀಸ್ ಏನಾದರೂ?
Home delivery ಇದೆ. ಹಾಂ, ಅದು ಇಲ್ಲ ನಮ್ಮ ಹತ್ರ. ಯಾಕಂದರೆ ಆ ಟೈಮ್ ಇಲ್ಲ ನಮಗೆ, ಅದು ಸ್ಪೇಸಸ್ ಜಾಗ ಇಲ್ಲ. ಮತ್ತು ನಮಗೆ ಕೇಕೆ ಜಾಸ್ತಿ ಮೂವ್ ಆಗುತ್ತಲ್ಲ, ಹಾಗಾಗಿ ಅದನ್ನೇನು ಮಾಡಿಲ್ಲ.
ಫೆಸ್ಟಿವಲ್ಸ್ ಟೈಮಲ್ಲಿ, ನ್ಯೂ ಇಯರ್ ಟೈಮಲ್ಲಿ ಡಿಸ್ಕೌಂಟ್ ಆರ್ ಸ್ಪೆಷಲ್ ಆಫರ್ಸಿಗೆ ಏನಾದರೂ ಕೇಕ್ ಸೇಲ್ ಮಾಡ್ತೀರಾ?
ಇಲ್ಲ, ಡಿಸ್ಕೌಂಟ್ ಏನು ಕೊಡಲ್ಲ. ಯಾಕಂದರೆ ಕ್ರೌಡ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅವಾಗ ನ್ಯೂ ಇಯರ್ಗೆ. ಅದಕ್ಕೆ ಡಿಸ್ಕೌಂಟ್ ಕೊಡಲ್ಲ ನಾವು. ಪ್ರತಿ ವರ್ಷ ಅಷ್ಟೇ. ಹೋದ ವರ್ಷ ನಾವು 2000 ಕೇಕ್ ಸೇಲ್ ಮಾಡಿದ್ವಿ. ಈ ವರ್ಷ ನಾವು ಡಬಲ್ ಆಗಿದೆ, 4000 ಕೇಕ್ ಸೇಲ್ ಮಾಡಿದ್ವಿ. ಒಂದು ಮೂರು ಔಟ್ಲೆಟ್ ಇದೆ ಟೋಟಲು.
ಸರ್, ಏನು ಗೋಲ್ ಇಟ್ಕೊಂಡು ಈ ಬೇಕ್ರಿ ಓಪನ್ ಮಾಡಿದ್ರಿ?
ಇಲ್ಲ, ನಮ್ಮದು ಇಯರ್ಲಿ ಒಂದು ಕಾನ್ಸೆಪ್ಟ್ ಇದೆ. ಇಯರ್ಲಿ ಒಂದು ಔಟ್ಲೆಟ್ ಓಪನ್ ಮಾಡ್ತೀವಿ. ಇಯರ್ಲಿ ಒಂದು ಔಟ್ಲೆಟ್ ಅಂತ ಫಿಕ್ಸ್ ಮಾಡ್ಕೊಂಡು ಮೈಂಡಲ್ಲಿ ಪ್ರತಿ ಇಯರ್ ಡಿಸೆಂಬರಲ್ಲೋಗಿ ನಾವು ಒಂದು ಔಟ್ಲೆಟ್ ಓಪನ್ ಮಾಡ್ತೀವಿ.
ಸರ್, ನೀವು ಅಂದ್ಕೊಂಡಿರೋ ಗೋಲ್ ರೀಚ್ ಆದ್ರಾ?
ಇಲ್ಲ, ಆಗಿಲ್ಲ, ಆಗ್ಬೇಕು. ಪ್ಲಸ್ 100 ಔಟ್ಲೆಟ್ ಮಾಡೋ ತನಕ ಬಿಡಲ್ಲ.
Thank you.
ಇಲ್ಲ.
ಹಾಗೆ ವರ್ಕ್ ಕೆಲಸ ಎಲ್ಲ ಹೆಂಗೆ ಮಾಡ್ತಾರೆ ಸರ್?
ಚೆನ್ನಾಗಿ ಮಾಡ್ತಾನೆ, ಏನು ತೊಂದರೆ ಇಲ್ಲ.
ಹಾಗೆ ಹೌದಾ ಸರ್?
ಹಾಂ,
ಇದು ಪರ್ ಮಂತ್ ಎಷ್ಟು ನಿಮಗೆ ಪ್ರಾಫಿಟ್ ಆಗುತ್ತೆ?
ಹೇಳಿದೆ, 30 to 40% profit ಇದೆ.
ಹಾಂ ಸರ್.
ಇವಾಗ ಬೇಕ್ರಿಯಲ್ಲಿ ಅಷ್ಟು ಮಾರ್ಜಿನ್ ಇಲ್ಲ, ಕೇಕ್ ಶಾಪಲ್ಲಿ ಅಷ್ಟೇ ಮಾರ್ಜಿನ್ ಇರೋದು.
Yes sir.
ಬೇಕ್ರಲ್ಲಿ ಅಂದರೆ ಇವಾಗ ನಾನ್ ಟ್ರಾನ್ಸ್ಫರ್ ಫ್ಯಾಟ್ ಯೂಸ್ ಮಾಡ್ತಿದ್ದೀವಿ ನಾವೆಲ್ಲ.
Yes sir.
ನಾನ್ ಟ್ರಾನ್ಸ್ಫರ್ ಫ್ಯಾಟ್ ಏನಂದರೆ ಪಫ್ ಬರುತ್ತಲ್ಲ, ಪಫ್ ಒಳಗೆ ನಾನ್ ಟ್ರಾನ್ಸ್ಫರ್ ಫ್ಯಾಟ್ ಅಂತ ಬರುತ್ತೆ, ವ್ಯಾಕ್ಸ್ ಕಂಟೆಂಟ್ ಇರಲ್ಲ, Less fat.
Yes sir.
ಅದನ್ನು ನಾವೀಗ ಟ್ರಯಲ್ ಮಾಡ್ತಿದ್ವಿ. ಎಷ್ಟು ಪಫ್ ಬಂದ್ಬಿಟ್ಟು ಈಗ 100% ನಾನ್ ಅಂದರೆ ಜೀರೋ ಫ್ಯಾಟ್ ಇಲ್ದಂಗೆ ನಾವು ಕಸ್ಟಮರಿಗೆ ಸರ್ವ್ ಮಾಡ್ಬೇಕಂತ ಇದ್ದೀವಿ.
ಸರ್, ಡೈಲಿ ಎಷ್ಟು ಕೇಕ್ ಸೇಲ್ ಆಗುತ್ತೆ ಸರ್?
ಡೈಲಿ 150 kg sale ಆಗುತ್ತೆ.
ಸರ್, ಇದು ಮತ್ತು ಕೇಕ್ಗಳೆಲ್ಲ ಯಾವ ರೀತಿ ನಿಮಗೆ ಇದು ಟ್ರಾನ್ಸಾಕ್ಷನ್ ಎಲ್ಲ ಇದು ಇರುತ್ತಲ್ಲ ಸರ್, ಇದು ವೆರೈಟೀಸ್ ಕೇಕಿನ ಇದು?
ಹೌದಾ? ಟೋಟಲ್ ಒಂದು 80+ ವೆರೈಟೀಸ್ ಇದೆ. ಇದು ಕಾಸ್ಟ್ ಆಫ್ ಕೇಕ್ ಏನಾಗುತ್ತೆ ಅಂದರೆ, ಬೇಸಿಕ್ ಎಷ್ಟು ಕಷ್ಟ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ರಸ್ಮಲೈ ಕೇಕ್ ಬಂದ್ಬಿಟ್ಟು 800 ಇದೆ. ಅದರಲ್ಲಿ ನಾವು ಟೋಟಲ್ 13 ಪೀಸ್ ರಸ್ಮಲೈ ಹಾಕ್ತೀವಿ. ಈಗ ರಸ್ಮಲೈ ಪೀಸ್ ಬಂದರೆ ಒಂದು ಪೀಸ್ 30 ರುಪೀಸ್ ಆಗುತ್ತೆ. ಅಲ್ಲಿ 380 ರುಪೀಸ್ ರಸ್ಮಲೈ ಆಗುತ್ತೆ. ಉಳಿದ ಕಾಸ್ಟು 380 ರುಪೀಸ್ ನಮಗೆ ಕೇಕ್ ಬೀಳುತ್ತೆ. ಹಾಗೆ ಕಾಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಎಲ್ಲೆಲ್ಲಿ ಕಾಸ್ಟ್ ಕಮ್ಮಿ ಆಗುತ್ತೋ ಅಲ್ಲಿ ರೇಟ್ ಕಮ್ಮಿ ಇಟ್ಟಿದ್ದೀವಿ. ಕಾಸ್ಟ್ ಎಲ್ಲಿ ಜಾಸ್ತಿ ಆಗುತ್ತೋ ಅಲ್ಲಿ ಜಾಸ್ತಿ ಕಾಸ್ಟ್ ಇಟ್ಟಿದ್ದೀವಿ.
ಸರ್, ಯಾವ ಕೇಕಿಗೆ ಜಾಸ್ತಿ ಡಿಮ್ಯಾಂಡ್ ಇದೆ ನಿಮ್ಮ ಸ್ಟೋರಲ್ಲಿ?
ನಮ್ಮದ್ರಲ್ಲಿ ರಸ್ಮಲೈ ಕೇಕ್ ಒಂದಿದೆ, ಮತ್ತು ಸೀಸನಲ್ ಫ್ಲೇವರ್ಸ್ ಇದ್ದಾವೆ. ಸ್ಟ್ರಾಬೆರಿ, ಬ್ಲೂಬೆರಿ ಅವೆಲ್ಲ ಸೀಸನ್ ಫ್ಲೇವರ್ಸ್ ಇದಾವಲ್ಲ, ಅವೆಲ್ಲ ಈಗ ಮ್ಯಾಂಗೋ ಸೀಸನ್ ಸ್ಟಾರ್ಟ್ ಆದರೆ ಮ್ಯಾಂಗೋ ಸೀಸನ್ ಜಾಸ್ತಿ ಮೂವ್ಮೆಂಟ್ ಆಗ್ತೈತೆ. ರಿಯಲ್ ಫುಡ್, ಅದಕ್ಕೇನು ಪ್ರಿಸರ್ವೇಟಿವ್ ಏನು ಹಾಕಲ್ಲ, ರಿಯಲ್ ಫುಡ್ ಮಾಡ್ತೀವಿ ಈಗ ಹಂಗಾಗಿ.
ಸರ್, ನಿಮ್ಮ ಬೇಕ್ರಿಯಲ್ಲಿ without egg and sugarless cake available ಇದೆ?
ಹಾಂ, ಸಿಗುತ್ತೆ ಸಿಗುತ್ತೆ.
ಯಾವ ಸೊ ನಿಮ್ಮ ಸಲಹೆ ಏನಾದ್ರು?
ವಿತೌಟ್ ಎಗ್. ಜಾಗ ಬಂದ್ಬಿಟ್ಟು ರೆಸಿಡೆನ್ಸಿ ಏರಿಯಾ ಮಾಡಬೇಕು. ಎಲ್ಲಿ ರೆಸಿಡೆನ್ಸಿ ಏರಿಯಾ ಇರುತ್ತೆ ಅಲ್ಲಿ ಜಾಗ ಮಾಡಿದ್ರೆ ಚೆನ್ನಾಗಿ. ಮತ್ತು ಆಮೇಲೆ ಬಿಸಿ ವಾಕಿಂಗ್ ಚೆನ್ನಾಗಿರ್ಬೇಕು. ಮತ್ತೇನಪ್ಪ ಅಂದರೆ ಈಗ ಮತ್ತೆ ಕೇಳಿದ್ರೆ ಈಗ ಇನ್ವೆಸ್ಟ್ಮೆಂಟ್ ಎಷ್ಟು ಬೇಕು ಅಂತಾರಲ್ಲ, ಇನ್ವೆಸ್ಟ್ಮೆಂಟ್ ನಾವು ಮೆಟೀರಿಯಲ್ ಏನು ಹಾಕ್ತೀವಿ ಮೇಲೆ ಡಿಪೆಂಡ್ ಆಗುತ್ತೆ. ಮಷಿನರಿಗಳೆಲ್ಲ ನಾವು ಇಂಪೋರ್ಟೆಡ್ ಮಷಿನ್ ತಗೋಬೇಕು ಅಂದರೆ ಒಂದು 40 to 50 lac ಬೇಕಾಗುತ್ತೆ ಇನ್ಶಿಯಲ್ ಮಾಡಬೇಕಂದ್ರೆ. ಆಮೇಲೆ ಬ್ರಾಂಚಸ್ ಓಪನ್ ಮಾಡ್ಕೊಂತ ಹೋದರೆ ಅಲ್ಲಿ ಸೇವ್ ಆಗುತ್ತೆ. ಈಗ ಲೋಕಲ್ ಮಷಿನ್ ತಂದರೆ ಲೋಕಲ್ ಪ್ರಾಡಕ್ಟ್ ಬರ್ತವೆ. ನಾವೇನು ಈಗ ಹೆಂಗೆ ನಾವು ಎಫೆಕ್ಟಿವ್ ಆಗಿ ಎಫಿಷಿಯನ್ಸಿ ಒಳಗೆ ಹೆಂಗೆ ಬೇಕು ಮಷಿನ್ ಬೇಕು, ಆ ಮಷಿನ್ ತಗೋಬೋದು ನಾವು.
ಸರ್, ಮತ್ತು ಈಗ ನಿಮ್ಮ ಬೇಕ್ರಿ ಟೈಮಿಂಗ್ಸ್ ಬೆಳಗ್ಗೆ ಮಾರ್ನಿಂಗ್ ಎಷ್ಟೊತ್ತಿಗೆ ಓಪನ್ ಆಗುತ್ತೆ, ಈವ್ನಿಂಗ್ ಎಷ್ಟೊತ್ತಿಗೆ ಕ್ಲೋಸ್ ಆಗುತ್ತೆ?
ಮಾರ್ನಿಂಗ್ ಒಂದು 9 o'clock, night ಒಂದು 10:30.
9 o'clock, 10:30. Sir, ಯಾವುದಾದ್ರೂ ಹೊಸಬ್ರು ಒಂದು ಸಣ್ಣ ಬಿಸ್ನೆಸ್ ಆಗಲಿ ಅಥವಾ ಒಂದು ಬೇಕ್ರಿ ಆಗಲಿ ಏನಾದರೂ ಸ್ಟಾರ್ಟ್ ಮಾಡಬೇಕಂದ್ರೆ ನಿಮ್ಮ ಕಡೆಯಿಂದ ಏನು ಸಲಹೆ ಕೊಡ್ತೀರಾ? ನೀವು ಒಂದು ಉನ್ನತ ಸ್ಥಾನದಲ್ಲಿದ್ದೀರಂತ ಅಂದ್ಕೊಂಡಿದ್ದೀವಿ. ನಿಮ್ದು ಏನು ಸಲಹೆ, ಅಡ್ವೈಸ್?
ಏನಿಲ್ಲ, ಫಸ್ಟ್ ಮಾಡ್ಬೇಕು, ವರ್ಕ್ ಮಾಡ್ಬೇಕು ಅಷ್ಟೇ. ಅದ್ರ ಬಗ್ಗೆ ನಾಲೆಜ್ ತಗೋಬೇಕು ಅಷ್ಟೇ. ಮೇನ್ ನಾಲೆಡ್ಜ್ ಡಿಪೆಂಡ್ ಅಷ್ಟೇ. 100 ಜನ ಮಾಡ್ತಾರೆ, 100 ಜನ ಮಾಡೋದು ಮುಖ್ಯ ಅಲ್ಲ. ಒಬ್ಬರು ಏನು ಮಾಡ್ತಾರೋ ಅದನ್ನ ಏನು ಯಾವ ಥರ ಒಳ್ಳೆ ಕ್ವಾಲಿಟಿ ಕೊಟ್ಟು ಕಮ್ಮಿ ಪ್ರೈಸ್ ಮೇಲೆ ಕೊಡ್ಬೇಕಾಗತ್ತೆ ಅಷ್ಟೇ.
ಸರ್, ನೀವು ಇನ್ನು ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ನಮ್ಮ ಕಡೆಯಿಂದ all the best.
Thank you.
K2B ಒಂಥರ ಡಿಫ್ರೆಂಟ್ ಯೂನಿಕ್ ನೇಮ್ ಇದೆ. K2B ಅಂದರೆ ಏನು ಅಂತ ಕ್ಯೂರಿಯಾಸಿಟಿ.
ಅದು ನೇಮ್ ಬಂದ್ಬಿಟ್ಟು ನಮ್ಮ ಮನೆ ದೇವರು ಕೊಟ್ಟೂರೇಶ್ವರ ಬೇಕ್ರಿ ಅಂತ, ಅದು ಕೊಟ್ಟೂರೇಶ್ವರ ಅಂತ. ಕೊಟ್ಟೂರೇಶ್ವರ ನೇಮ್ನ ನಾವು ಅದನ್ನು ಬಿಡಬಾರ್ದು ಅಂತ ನಾವು ಅದನ್ನು ಶಾರ್ಟ್ ಫಾರ್ಮಾಗಿ K2B ಅಂತ ಇಟ್ಟಿದ್ವಿ. K2B full ಫಾರ್ಮೇ ಕೊಟ್ಟೂರೇಶ್ವರ ಅಂತ.
ಸರ್, ಇವತ್ತು ದಾವಣಗೆರೆಯಲ್ಲೇ ನಿಮ್ಮದು ಫೇಮಸ್ ಬೇಕ್ರಿ ಅಲ್ಲ, ಬೇರೆ ಬೇಕ್ರಿ ಕಂಪೇರ್ ಮಾಡಿದರೆ ನಿಮ್ದ್ರಲ್ಲಿ ಏನು ಸ್ಪೆಷಾಲಿಟೀಸ್ ಇದೆ?
ಹಾಂ, ಏನಿಲ್ಲ, ನಾವು ಕಸ್ಟಮರ್ ಮೇನ್ ಒಂದು ಕ್ವಾಲಿಟಿ ಕೊಡಬೇಕಂತ ಒಂದು ಮೈಂಡ್ ಇಟ್ಕೊಂಡಿದ್ದೀವಿ. ಮತ್ತು ಎಥಿಕ್ಸ್ ಬಿಡಲ್ಲ ನಾವು. ಏನಕ್ಕೆ ಅಂದರೆ ನಾವು ಯಾವುದು ಗುಡ್ ಕಸ್ಟಮರ್ಗೆ ಯಾವುದು ಗುಡ್ಡು ಬ್ಯಾಡು ಅದನ್ನು ಬ್ಯಾಡ್ ಅದನ್ನು ರಿಜೆಕ್ಟ್ ಮಾಡ್ತೀವಿ. ಈಗ ನಾರ್ಮಲ್ ಬಂದರೆ ನಮ್ಮ ಕೇಕ್ ಬಂದ್ಬಿಟ್ಟು ಕೇಕ್ ಒಳಗೆ ಪ್ರಿಸರ್ವೇಟಿವ್ ಆ್ಯಡ್ ಮಾಡಲ್ಲ ಒಂದು. ಆಮೇಲೆ ನಮ್ಮದು ಬೇಕ್ರಿಲಿ ಹೋದರೆ ನೀವು ನಮಗೆ ಯಾವ ಎಲ್ಲ ಕುಕ್ಕೀಸು ನಾವು ನಾನ್ ಟ್ರಾನ್ಸ್ಫರ್ ಫ್ರೀ, ಅಂದರೆ ವ್ಯಾಕ್ಸ್ ಕಂಟೆಂಟ್ ಇರಲ್ಲ, ನಾನ್ ಟ್ರಾನ್ಸ್ಫರ್ ಫ್ರೀನೇ ಯೂಸ್ ಮಾಡ್ತೀವಿ. ಮತ್ತು ಎಲ್ಲದಕ್ಕೂ ಕುಕ್ಕೀಸಿಗೆ ಗೀ ಮತ್ತು ಬಟರ್ ಯೂಸ್ ಮಾಡ್ತೀವಿ. ಹಾಗಾಗಿ
ಆಮೇಲೆ ಕಸ್ಟಮೈಸ್ ಕೇಕ್ ಪ್ರಿಪೇರ್ ಮಾಡಿದ್ರೆ ಕಸ್ಟಮರಿಗೆ ಯಾವ ಥರ ಬೇಕು ಆ ಥರ.
ಹಾಂ, ಕಸ್ಟಮೈಸ್ ಮಾಡ್ತೀವಿ. ಹಾಂ, ಅಂದರೆ ಏನಂದರೆ ಈಗ ಲೋಕಲ್, ನಾವೆಲ್ಲ ಲೋಕಲ್ ಪ್ರಾಡಕ್ಟ್, ಲೋಕಲ್ ಅಲ್ಲ, ಹಂಗಾಗಿ ನಾವು ಏನು ಮಾಡ್ತೀವಿ, ಕಾಸ್ಟ್ ಕಮ್ಮಿ ಮಾಡ್ತೀವಿ. ಕಾಸ್ಟ್ ಕಮ್ಮಿ ಮಾಡಿ ನಾವು ಯಾವ ಫ್ರಾಂಚೈಸಿ ಅಲ್ಲ, ನಮ್ಮದು ಓನ್ ಪ್ರಾಡಕ್ಟ್ ಅಲ್ಲ. ಓನ್ ಪ್ರಾಡಕ್ಟ್ ಮಾಡೋದ್ರಿಂದ ನಮಗೆ ಕಾಸ್ಟ್ ಕಮ್ಮಿ ಬೀಳುತ್ತೆ. ಕಸ್ಟಮರಿಗೂ ಒಂದು ಕಮ್ಮಿ ಕಾಸ್ಟ್ ಒಳಗೆ ಒಳ್ಳೆ ಕ್ವಾಲಿಟಿ ಐಟಮ್ ಕೊಡ್ತಿದ್ದೀವಿ.
ಸರ್ವಿಸೇಬಲ್ ಏರಿಯಾಸ್ ಯಾವ್ಯಾವ?
ದಾವಣಗೆರೆಗೆ ಇಲ್ಲಿ ಹದರಿ ರೋಡಲ್ಲಿ, ಮತ್ತು JJM boys road ಒಂದು, ಮತ್ತು ಮಾರ್ಕೆಟಲ್ಲಿ ಒಂದಿದೆ. ಆಮೇಲೆ ಇವಾಗ ಹರಿಹರ ಒಂದು ಓಪನ್ ಆಗ್ತಿದೆ ಈಗ. ಅದು ಏಪ್ರಿಲ್.
ಇನ್ವೆಸ್ಟ್ಮೆಂಟ್ ಸ್ಟಾರ್ಟಿಂಗ್ ಎಷ್ಟಿತ್ತು ಸರ್ ನಿಮ್ಮದು?
ಸ್ಟಾರ್ಟಿಂಗ್ ಒಂದು 15 ಲ್ಯಾಕ್ ಇತ್ತು.
ಅಂದರೆ ಸೋಲೋ ಪಾರ್ಟ್ನರ್ಶಿಪ್ ಇನ್?
ಇಲ್ಲ, ನಾವು ಅಣ್ಣ ನಾವು ಮಾಡಿರೋದು.
Thank you.